ಹಲೋ ಫ್ರೆಂಡ್ಸ್, ಸಮ್ಮರಲ್ಲಿ ತುಂಬ ಹೂ ಬರೋಂಥ ಗಿಡ Moss Rose ನಿಮಗೆಲ್ಲ ಗೊತ್ತೇ ಇದೆ. ಇದನ್ನು Portulaca ಅಂತ ಹೇಳ್ತಾರೆ, ಪರ್ಸ್ಲೇನ್ ಅಂತ ಹೇಳ್ತಾರೆ. ಸಮ್ಮರಲ್ಲಿ ಹೂ ಜಾಸ್ತಿ ಬರೋದ್ರಿಂದ ಇವಾಗಲಿಂದಲೇ ಇದ್ರ ಕಟ್ಟಿಂಗ್ ಹಾಕೊಳ್ಳೋಕ್ಕೆ ಶುರು ಮಾಡಬೇಕು. ಇದೆಲ್ಲ ಲಾಸ್ಟ್ ಇಯರ್ ಗಿಡಗಳು. ಇದೇ ಪಾಟಲ್ಲಿ ಈ ಗಿಡಗಳನ್ನ ಹಾಗೆ ಬಿಟ್ಟರೆ ಅದರಲ್ಲಿ ಹೂ ಚೆನ್ನಾಗಿ ಬರಲ್ಲ. ಒಂದೊಂದು ಸಲ ಹೂ ಬರುತ್ತಷ್ಟೇ, ಜಾಸ್ತಿ ಹೂ ಬರಲ್ಲ. ಹಾಗಾಗಿ ಇದರಿಂದ ಹೊಸ ಕಟ್ಟಿಂಗ್ ತಗೊಂಡು ಹಾಕಬೇಕು ಅಥವಾ ಈ ಗಿಡನೇ ರೀಪಾಟಿಂಗ್ ಮಾಡ್ಕೋಬೇಕು. ಈ ಪಾಟ್ಗಳಲ್ಲೆಲ್ಲ ತುಂಬ ಕಳೆ ಬಂದಿದೆ. ಫಸ್ಟ್ ನಾನು ಈ ಕಳೆನೆಲ್ಲ ಕ್ಲೀನ್ ಮಾಡಿಕೊಂಡು ಆಮೇಲೆ ಇದರಿಂದ ಕಟ್ಟಿಂಗ್ ತಗೊಳ್ತೀನಿ. ಯಾವ್ಯಾವ ಗಿಡಗಳದ್ದು ಸ್ಟೆಮ್ ಸಾಫ್ಟ್ ಆಗಿರುತ್ತೆ ಆ ಗಿಡಗಳಲ್ಲೆಲ್ಲ ಮದರ್ ಪ್ಲ್ಯಾಂಟ್ಗಿಂತ ಕಟ್ಟಿಂಗ್ ತೆಗೆದು ಹಾಕಿದ್ರೇ ತುಂಬ ಚೆನ್ನಾಗಿ ಬೆಳೆಯುತ್ತೆ. ಇದನ್ನ ನಾನು ಕೆಲವು ವೀಡಿಯೋಸಲ್ಲೆಲ್ಲ ಹೇಳಿದ್ದೀನಿ. ಸ್ಟೆಮ್ ಸಾಫ್ಟಾಗಿರೋವಂಥ ಕಟ್ಟಿಂಗ್ಗಳು ಬೇಗನೂ ಗ್ರೋ ಆಗುತ್ತೆ. ಮದರ್ ಪ್ಲ್ಯಾಂಟ್ಗಿಂತ ಈ ಕಟ್ಟಿಂಗ್ ಹಾಕಿರೋದ್ರಲ್ಲೇ ಹೂ ಜಾಸ್ತಿ ಬರುತ್ತೆ. ಅದರಲ್ಲೂ ಈ Moss Rose ಕಟ್ಟಿಂಗ್ಗಳು ನಾವು ಕಟ್ಟಿಂಗ್ ಹಾಕಿ ಹದಿನೈದು ದಿನದಷ್ಟರೊಳಗೆ ಬೇರ್ ತುಂಬ ಚೆನ್ನಾಗಿ ಬಂದು ಹೂ ಬಿಡೋಕ್ಕೆ ಶುರುವಾಗುತ್ತೆ. ಈ ಮಾಸ್ ರೋಸ್ದು ಸ್ಪೆಷಾಲಿಟಿ ಏನು ಅಂದರೆ, ನೀವು ಎಷ್ಟೇ ಚಿಕ್ಕ ಕಟ್ಟಿಂಗ್ ಹಾಕಿದರೂ ಕೂಡ ಅದು ಚೆನ್ನಾಗಿ ಗ್ರೋ ಆಗುತ್ತೆ. ಕಟ್ಟಿಂಗ್ ಹಾಕೋದಕ್ಕೆ ಮುಂಚೆ ನಾನಿವಾಗ ಪಾಟ್ ಮಿಕ್ಸ್ನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಈ ಪಾಟ್ ಮಿಕ್ಸ್ ತುಂಬ ಕಪ್ಪಾಗಿ ಕಾಣಿಸ್ತಾ ಇದೆ ಅಂತ ನೀವು ಅಂದ್ಕೊಳ್ತಾ ಇರ್ಬೋದು. ನಾನು ಮಣ್ಣನ್ನು ತೋಟದಿಂದ ತಗೊಂಡಿದ್ದೀನಿ. ತೋಟದೊಳಗಿರೋ ಅಂಥ ಮಣ್ಣು ಕಪ್ಪಾಗಿರುತ್ತೆ. ಕಾಂಪೋಸ್ಟ್ ಕೂಡ ತುಂಬ ಕಪ್ಪಾಗಿತ್ತು. ಹಾಗಾಗಿ ಈ ಪಾಟ್ ಮಿಕ್ಸೇ ತುಂಬ ಕಪ್ಪಾಗಿ ಕಾಣಿಸ್ತಾ ಇದೆ. ಪಿಟೂನಿಯಾ ಗಿಡಗಳನ್ನ ಇದೇ ರೀತಿ ಮೂರು ಪಾಟ್ಗಳಲ್ಲಿ ಹಾಕಿದ್ದೀನಿ. ಎರಡು ಪಾಟಿಗೆ ನಾನು ಈ Moss Rose ಕಟ್ಟಿಂಗ್ಗಳನ್ನ ಹಾಕ್ತಾ ಇದ್ದೀನಿ. ಸೀಸನಲ್ ಫ್ಲವರ್ಸ್ನ ಬೆಳೆಯೋ ಅಭ್ಯಾಸ ಇದ್ದವ್ರಿಗೆ ಗಾರ್ಡನಲ್ಲಿ ಯಾವಾಗಲೂ ಕೆಲಸ ಇದ್ದೇ ಇರುತ್ತೆ. ಪ್ರತಿ ಆರು ತಿಂಗಳಿಗೊಂದ್ಸಲ ನಾವು ಹೊಸ ಪಾಟ್ ಮಿಕ್ಸ್ನ ಮಾಡ್ಕೋಬೇಕು, ಹೊಸ ಪಾಟ್ಗಳಿಗೆ ಹಾಕಬೇಕು, ಹೀಗೆ ಚೇಂಜ್ ಮಾಡ್ತಾನೆ ಇರಬೇಕಾಗತ್ತೆ. ಅದೇ ಪಾಟಲ್ಲಿ ಹಾಗೆ ಬಿಟ್ಟಿದ್ರೆ ಹೂ ಜಾಸ್ತಿ ಬರಲ್ಲ, ಎಲ್ಲೋ ಒಂದೊಂದು ಹೂ ಬರ್ತಾ ಇರುತ್ತೆ, ಗಿಡ ಕೂಡ ಚೆನ್ನಾಗಿರಲ್ಲ. ನಾನೀಗ Moss Rose ಗಿಡಗಳನ್ನ ತೋರಿಸ್ತಾ ಇದ್ದೀನಲ್ಲ, ಈ ರೀತಿಯಾಗಿರುತ್ತೆ ಗಿಡಗಳು. ಹಾಗಾಗಿ ಪ್ರತಿ ಆರು ತಿಂಗಳಿಗೊಂದ್ಸಲ ಸೀಸನಲ್ ಪ್ಲ್ಯಾಂಟ್ಸ್ನ ಚೇಂಜ್ ಮಾಡಲೇಬೇಕಾಗತ್ತೆ. ಈ Moss Rose ಗಿಡಗಳಿಗೆ ಪೂರ್ತಿ ಬಿಸಿಲಿರಬೇಕು, ಫುಲ್ ಸನ್ಲೈಟ್ ಇರೋವಂಥ ಜಾಗದಲ್ಲೇ ಇಡಬೇಕು. ಇದನ್ನು ನೈನ್ ಓ ಕ್ಲಾಕ್ ಪ್ಲ್ಯಾಂಟ್ ಅಂತಲೂ ಕರೀತಾರೆ. ಯಾಕೆ ಅಂದರೆ ಬೆಳಗ್ಗೆ ಸೂರ್ಯ ಹುಟ್ಟಿದಾಗ ಇದ್ರ ಹೂವು ಅರಳಿದ್ರೆ ಸಂಜೆ ಸೂರ್ಯ ಮುಳುಗಬೇಕಾದ್ರೆ ಇದ್ರ ಹೂವು ಬಾಡುತ್ತೆ. ಹಾಗಾಗಿ ಒಂಬತ್ತು ಗಂಟೆ ಪೂರ್ತಿ ಹೂವು ಇರೋದ್ರಿಂದ ಇದನ್ನು ನೈನ್ ಓ ಕ್ಲಾಕ್ ಪ್ಲ್ಯಾಂಟ್ ಅಂತಲೂ ಕರೀತಾರೆ. ಇದರಲ್ಲಿ ಎಲೆಗಳು ಎರಡು ರೀತಿ ಇರುತ್ತೆ. Moss Rose ಅಥವಾ Portulaca ಅಂತ ಹೇಳ್ತಾರಲ್ಲ, ಇದರಲ್ಲಿ ಎಲೆಗಳು ಕಡ್ಡಿ ರೀತಿ ಇರುತ್ತೆ. ಪರ್ಸ್ಲೇನ್ ಅಂದರೆ ಇವಾಗ ನೀವು ನೋಡ್ತಾ ಇದ್ದೀರಲ್ಲ, ಎಲೆಗಳು ಈ ರೀತಿ ಅಗಲವಾಗಿರುತ್ತೆ. ಎರಡು ಒಂದೇ ವೆರೈಟಿ ಗಿಡಗಳು, ಆದರೆ ಎಲೆಗಳು ಮಾತ್ರ ಸ್ವಲ್ಪ ಚೇಂಜ್ ಇರುತ್ತೆ ಅಷ್ಟೇ. ಇದ್ರ ಎಲೆಗಳು ಅಗಲವಾಗಿರೋದ್ರಿಂದ ಹೂವು ಇಲ್ಲದೆ ಹೋದರೂ ಕೂಡ ಗಿಡ ಬುಷಿಯಾಗಿ ಕಾಣಿಸುತ್ತೆ. ಆದರೆ ಇದ್ರ ಎಲೆಗಳು ಕಡ್ಡಿಯಾಗಿರೋದ್ರಿಂದ ಹೂವಾಗಿ ಹೋದ್ಮೇಲೆ ಪೂರ್ತಿ ಗಿಡ ಕಡ್ಡಿ ರೀತಿ ಕಾಣಿಸುತ್ತೆ.
ಈ ಮೆಟಲ್ ಪಾಟಲ್ಲಿ ಇದ್ದಂಥ ಗಿಡದಲ್ಲಿ ಎಷ್ಟು ಕಟ್ಟಿಂಗ್ ಸಿಗುತ್ತೆ ಅಷ್ಟನ್ನು ತೆಗೆದಿಟ್ಕೊಂಡಿದ್ದೀನಿ. ಆಮೇಲೆ ಇದನ್ನು ಖಾಲಿ ಮಾಡಿಬಿಟ್ಟು ಇದೇ ಪಾಟಿಗೆ ಹೊಸ ಪಾಟ್ ಮಿಕ್ಸ್ನ ತುಂಬಿಸ್ತೀನಿ. ಬರೀ ಪ್ಲಾಸ್ಟಿಕ್ ಪಾಟ್ಗಳಲ್ಲಿ ಮಾತ್ರ ಸಾಕಾಗಲ್ಲ, ಇದ್ರ ಕಟ್ಟಿಂಗ್ಗಳು ತುಂಬ ಇರೋದ್ರಿಂದ ಮೆಟಲ್ ಪಾಟ್ಗಳು ಕೂಡ ಬೇಕಾಗುತ್ತೆ. ಹಾಗಾಗಿ ನಾನು ಇದಕ್ಕೆ ಪುನಃ ಹೊಸ ಪಾಟ್ ಮಿಕ್ಸ್ ತುಂಬಿಸ್ಬಿಟ್ಟು ಇದಕ್ಕೂ ಕೂಡ ಹೊಸ ಕಟ್ಟಿಂಗ್ ಹಾಕ್ತೀನಿ. ಈ ಗಿಡದ ರೂಟ್ಸ್ ನೋಡಿ ತುಂಬ ತಳದೊರ್ಗೆ ಹೋಗೇ ಇಲ್ಲ, ತುಂಬ ಚಿಕ್ಕ ರೂಟ್ಸ್ ಇರುತ್ತೆ. ಹಾಗಾಗಿ ಈ ಗಿಡಗಳಿಗೆಲ್ಲ ಐದರಿಂದ ಎಂಟು ಇಂಚ್ ಸೈಜಿನ ಪಾಟ್ ತಗೊಂಡ್ರೆ ಸಾಕಾಗುತ್ತೆ. ಹತ್ತು ಇಂಚ್ ಅಥವಾ ಹನ್ನೆರಡು ಇಂಚ್ ತಗೊಂಡ್ರೆ ನಿಮಗೆ ಪಾಟ್ ಮಿಕ್ಸು ಜಾಸ್ತಿ ಬೇಕಾಗುತ್ತೆ. ನೀರು ಹಾಕಿದರೆ ತುಂಬ ಹೊತ್ತು ಪಾಟ್ ಮಿಕ್ಸಲ್ಲಿ ನೀರಿರುತ್ತೆ, ಮಣ್ಣು ಬೇಗ ಡ್ರೈ ಆಗಲ್ಲ. ಈ ಗಿಡಗಳಿಗೆ ಮಣ್ಣಲ್ಲಿ ಯಾವಾಗಲೂ ಮಾಯ್ಶ್ಚರ್ ಇರಬಾರ್ದು, ಡ್ರೈ ಇರಬೇಕು. ಆವಾಗ ಮಾತ್ರ ಇದರಲ್ಲಿ ಹೂ ತುಂಬ ಚೆನ್ನಾಗಿ ಬರುತ್ತೆ. ಯಾಕೆಂದರೆ ಇದ್ರ ಸ್ಟೆಮ್ಮಲ್ಲೇ ನೀರು ತುಂಬ್ಕೊಂಡಂಗಿರುತ್ತೆ. ಇದು ಸ್ಟೆಮ್ ದಪ್ಪ ಇರೋದ್ರಿಂದ ನಿಮಗೆ ಗೊತ್ತಾಗುತ್ತೆ, ನೋಡಿದರೆ ನೀರು ತುಂಬ್ಕೊಂಡಂಗೆ ಇರುತ್ತೆ ಯಾವಾಗಲೂ. ಹಾಗಾಗಿ ಈ ಗಿಡಗಳಿಗೆಲ್ಲ ನೀರು ಜಾಸ್ತಿ ಬೇಕಾಗಲ್ಲ. ಈ ಗಿಡಗಳಲ್ಲಿ ಹೂ ಜಾಸ್ತಿ ಬರಬೇಕು ಅಂದರೆ ಹದಿನೈದು ದಿನಕ್ಕೊಂದ್ಸಲ ಯಾವುದಾದ್ರೂ ಲಿಕ್ವಿಡ್ ಫರ್ಟಿಲೈಸರ್ನ ಹಾಕ್ತಾ ಹೋಗಬೇಕು. ಹೂ ಬರೋಕ್ಕೆ ಮುಂಚೆ ನೈಟ್ರೋಜನ್ ಜಾಸ್ತಿ ಇರೋ ತುಂಬ ಈಸಿಯಾಗಿರೋ ಒಂದು ಫರ್ಟಿಲೈಸರ್ ಯಾವುದು ಅಂತ ಅಂದರೆ ಒಂದು ಗ್ಲಾಸ್ ನೀರಿಗೆ ಒಂದು ಸ್ಪೂನಷ್ಟು ಟೀ ಪೌಡರ್ ಹಾಕಿಬಿಟ್ಟು ನೆನೆಯೋಕೆ ಬಿಡಬೇಕು. ನಾಲ್ಕರಿಂದ ಐದು ಗಂಟೆ ನೆನೆಸಿದ ಮೇಲೆ ಅದ್ರ ಕಲ್ಲರೆಲ್ಲ ನೀರಿಗೆ ಬಿಟ್ಕೊಂಡಿರುತ್ತೆ, ಅದನ್ನು ನೀವು ಈ ಗಿಡಗಳಿಗೆ ಹಾಕಬಹುದು. ಇದಾದಮೇಲೆ ಪ್ರತಿ ಹದಿನೈದು ದಿನಕ್ಕೊಂದ್ಸಲ ನೀವು ಯಾವುದೇ ಲಿಕ್ವಿಡ್ ಫರ್ಟಿಲೈಸರ್ನ ಹಾಕಬಹುದು. ನಾನು ಯಾಕೆ ಎಲ್ಲ ವೀಡಿಯೋಸಲ್ಲೂ ಗಿಡಗಳಿಗೆ ಲಿಕ್ವಿಡ್ ಫರ್ಟಿಲೈಸರ್ನೇ ಹಾಕಿ ಅಂತ ಹೇಳ್ತೀನಿ ಅಂತ ಅಂದರೆ, ನಾನು ಅಬ್ಸರ್ವ್ ಮಾಡಿರೋ ಹಾಗೆ ಡ್ರೈ ಇರೋ ಕಾಂಪೋಸ್ಟ್ನ ನಾವು ಹಾಕಿದಾಗ ಅದು ಕರಗೋದಕ್ಕೆ ಸ್ವಲ್ಪ ಟೈಮ್ ತಗೊಳುತ್ತೆ. ಈ ಲಿಕ್ವಿಡ್ ಫರ್ಟಿಲೈಸರ್ ಆದರೆ ತುಂಬ ಬೇಗ ಬೇರುಗಳಿಗೆ ತಲುಪುತ್ತೆ, ಗಿಡದ ಗ್ರೋತ್ ಕೂಡ ಬೇಗ ಆಗುತ್ತೆ, ನಮಗೆ ರಿಸಲ್ಟ್ ಕೂಡ ಬೇಗ ಸಿಗುತ್ತೆ. ಗ್ರೋತ್ ತುಂಬ ಬೇಗ ಆಗಲಿ ಅಂತ ಲಿಕ್ವಿಡ್ ಫರ್ಟಿಲೈಸರ್ನ ತುಂಬ ಗಟ್ಟಿಯಾಗಿ ಕೂಡ ಮಿಕ್ಸ್ ಮಾಡ್ಕೋಬಾರ್ದು. ಒಂದು ಲೀಟ್ರ್ ನೀರಲ್ಲಿ ಒಂದು ಸ್ಪೂನ್ ಅಥವಾ ಎರಡು ಸ್ಪೂನ್ ಎರೆಹುಳು ಗೊಬ್ಬರ ಆಗಲಿ ಅಥವಾ ಯಾವುದೇ ಫರ್ಟಿಲೈಸರ್ ಮಿಕ್ಸ್ ಮಾಡೋದಿದ್ರೂ ಅಷ್ಟೇ, ಇದಕ್ಕಿಂತ ಜಾಸ್ತಿ ಕ್ವಾಂಟಿಟಿನ ಮಿಕ್ಸ್ ಮಾಡ್ಕೋಬೇಡಿ. ನಾನು ಲಾಸ್ಟ್ ವೀಡಿಯೋದಲ್ಲಿ ಪಿಟೂನಿಯಾ ಗಿಡಗಳ ಬಗ್ಗೆ ತೋರಿಸಿದ್ದೆ, ಹಾಗಾಗಿ ಈ ಪಿಟೂನಿಯಾ ಗಿಡಗಳನ್ನ ಇದ್ರ ಮೇಲ್ಗಡೆಗೆ ಇಡ್ತಾ ಇದ್ದೀನಿ. ಕೆಳಗಡೆ ಎರಡೂ ಪಾಟ್ಗಳಲ್ಲಿ Moss Rose ಕಟ್ಟಿಂಗ್ಗಳನ್ನ ಹಾಕಿದ್ದೀನಿ. ಇದೆಲ್ಲ ಸ್ವಲ್ಪ ಗ್ರೋತ್ ಆದಮೇಲೆ ಇದನ್ನು ಮೇಲ್ಗಡೆಗೆ ಚೇಂಜ್ ಮಾಡ್ತೀನಿ. ಈ Moss Rose ಗಿಡಗಳ ಕಟ್ಟಿಂಗು ಎಷ್ಟು ಚಿಕ್ಕದಿದೆ ನೋಡಿ, ಆದರೂ ಕೂಡ ಇದು ತುಂಬ ಬೇಗ ಬೆಳೆಯುತ್ತೆ. ಇದನ್ನು ತುಂಬ ಉದ್ದ ಬೆಳೆಯೋಕ್ಕೂ ಬಿಡಬಾರ್ದು. ಸ್ವಲ್ಪ ಉದ್ದ ಬಂದ ತಕ್ಷಣ ಅದನ್ನು ಕಟ್ ಮಾಡಿ ಪುನಃ ಅದ್ರ ಪಕ್ಕನೇ ನೆಡ್ಬೋದು ಅಥವಾ ಬೇರೆ ಪಾಟಿಗೆ ಕೂಡ ನೆಡ್ಬೋದು. ಕಟ್ಟಿಂಗ್ಗಳು ಜಾಸ್ತಿ ಆದಷ್ಟು ಗಿಡ ಬುಷಿಯಾಗಿ ಕಾಣಿಸುತ್ತೆ, ಹೂ ಕೂಡ ಜಾಸ್ತಿ ಕಾಣಿಸುತ್ತೆ. ಈ Moss Rose ಗಿಡಗಳು ತುಂಬ ಫಾಸ್ಟಾಗಿ ಬೆಳೆಯುವಂಥ ಗಿಡಗಳು. ನಾವು ಕಟ್ಟಿಂಗ್ ಹಾಕಿ ಒಂದು ವಾರದಷ್ಟರೊಳಗೆ ಬೇರು ಕೊಡುತ್ತೆ, ಹದಿನೈದು ದಿನದಷ್ಟರೊಳಗೆ ಹೂ ಬರೋಕ್ಕೆ ಶುರುವಾಗುತ್ತೆ.
ಹೂ ಅರಳಿ ಹೋದ್ಮೇಲೆ ಅದರಲ್ಲಿ ನೋಡಿ ಈ ರೀತಿಯಾಗಿರುತ್ತೆ. ಇದರಲ್ಲೇ ಸ್ವಲ್ಪ ದಿನ ಆದಮೇಲೆ ರೌಂಡಾಗಿ ಬೀಜಗಟ್ಟಕ್ಕೆ ಶುರುವಾಗುತ್ತೆ. ಈ ರೀತಿ ಬೀಜ ಆಗೋಕ್ಕೆ ಬಿಡಬಾರ್ದು. ಯಾವಾಗ ಈ Moss Rose ಸೀಸನ್ ಮುಗಿತಾ ಬಂತು, ಏಪ್ರಿಲ್ ಅಥವಾ ಮೇ ಟೈಮಲ್ಲಿ ಇದನ್ನು ಬೀಜಗಟ್ಟಕ್ಕೆ ಬಿಡ್ಬೋದು. ಇವಾಗಲೇ ಇದನ್ನು ಹಾಗೆ ಬಿಟ್ಟರೆ ಇದರಲ್ಲಿ ಹೂ ಬರೋದು ಕಡಿಮೆ ಆಗುತ್ತೆ. ಹೂ ಬಾಡಿದ ತಕ್ಷಣ ಅದನ್ನು ಕಟ್ ಮಾಡಿಬಿಟ್ಟು ತೆಗಿಬೇಕು. ಇಲ್ಲಾಂದರೆ ಗಿಡ ತನ್ನ ಎನರ್ಜಿನೆಲ್ಲ ಈ ಹೂವಿಗೂ ಕೂಡ ಕೊಡ್ತಾ ಇರುತ್ತೆ. ಆವಾಗ ಹೊಸ ಹೂ ಬರೋದು ಲೇಟ್ ಆಗುತ್ತೆ. ಈ Moss Rose ಗಿಡಗಳು ಸಮ್ಮರಲ್ಲಿ ತುಂಬ ಜಾಸ್ತಿ ಹೂ ಬಿಡೋದ್ರಿಂದ ಕಟ್ಟಿಂಗ್ಗಳನ್ನೆಲ್ಲ ನೀವು ಇವಾಗಲೇ ಹಾಕೊಳ್ಳೋಕ್ಕೆ ಶುರು ಮಾಡಬೇಕು. ಇವಾಗ ಹೊಸ ಕಟ್ಟಿಂಗ್ಗಳನ್ನ ಹಾಕಿರೋದ್ರಿಂದ ಈ ಗಿಡಗಳನ್ನ ನೋಡೋಕೆ ಅಷ್ಟೇನು ಖುಷಿ ಆಗಲ್ಲ, ಆದರೆ ಹೂ ಬಂದಾಗ ನೋಡಬೇಕು. ನೆಕ್ಸ್ಟ್ ಮಂತಲ್ಲಿ ಪಾಟ್ ಫುಲ್ ಕವರ್ ಆಗಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇರುತ್ತೆ ಅಂತ ನನ್ನ ಹಳೆ Moss Rose ವೀಡಿಯೋಸ್ನ ನೋಡಿದರೆ ನಿಮ್ಗೆ ಗೊತ್ತಾಗುತ್ತೆ. ಈ Moss Rose ಗಿಡಗಳನ್ನ ಬೆಳೆಸೋದು ಕಷ್ಟ ಏನಿಲ್ಲ. ಯಾರಿಗೆ ತುಂಬ ಬೇಗ ಹೂ ಬರುವಂಥ ಗಿಡಗಳು ಬೇಕು ಅಂತ ಇರ್ತಾರೆ ಅಂಥವರು ಈ Moss Rose ಗಿಡಗಳನ್ನ ಬೆಳೆಸಬಹುದು. ಈ ಗಿಡಗಳ ಬಗ್ಗೆ ಇನ್ನಷ್ಟು ವಿಡಿಯೋಸ್ ಇದೆ ನನ್ನ ಚಾನಲ್ನಲ್ಲಿ. ಅದರ ಲಿಂಕ್ನ ನಾನು ಕಮೆಂಟ್ ಬಾಕ್ಸಲ್ಲಿ ಪಿನ್ ಮಾಡಿರ್ತೀನಿ. Thank you for watching.